ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಶ್ರೀಗಂಧದ ಗುಡಿ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಚಂದನ ಮನೆ ಬಿಟ್ಟು ಹೋಗಿರ್ತಾಳೆ. ಆರ್ಯಂಗೆ ತುಂಬಾ ಬೈದಿರ್ತಾಳೆ. ಅದೇ ಕೋಪದಲ್ಲಿ ಅವನ್ನ ಹುಡ್ಕೊಂಡು ಆರ್ಯ ಮನೆಗೆ ಬರ್ತಾ ಇರ್ತಾನೆ. ಆಗ ಅವರಣ್ಣ ದಾಸ್ಗೆ ಕಾಲ್ ಮಾಡ್ತಾನೆ. ದಾಸ್ ಕಾಲ್ ಪಿಕ್ ಮಾಡಿ, ದಾಸ್ ಬೇಗ ಪಿಕ್ ಮಾಡಿ. ಓ ಶೆಟ್, ಕಾಲ್ ರಿಸೀವ್ ಮಾಡ್ತಿಲ್ಲ, ಯಾಕೆ ದಾಸ್ ಕಾಲ್ ರಿಸೀವ್ ಮಾಡಿ ಅಂತ ಹೇಳ್ಬಿಟ್ಟು ಪದೇ ಪದೇ ಮೇಲಿಂದ ಮೇಲೆ ಕಾಲ್ ಮಾಡ್ತಾನೆ ಇರ್ತಾನೆ. ಆಗ ದಾಸ್ಗೆ ಎಚ್ಚರಾಗಿ ಫೋನ್ನ ರಿಸೀವ್ ಮಾಡ್ತಾರೆ. ಯಾರ್ರೀ ಅದು ಇಷ್ಟೊತ್ತಲ್ಲಿ ಅಂತ ಅವ್ರ ಹೆಂಡ್ತಿ ದಿವ್ಯಾ ಕೇಳ್ತಾರೆ. ಆರ್ಯ ಫೋನ್ ಮಾಡ್ತಿದ್ದೀನಿ, ಏನಿದು ಅವ್ನಿಗೇನು ಗೊತ್ತಾಗಲ್ವ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾರಾ ಅಂತ ಹೇಳ್ತಾರೆ. ದಾಸ್ ಯಾಕೆ ದಾಸ್ ಮನೇಲಿ ಇಲ್ವಾ ನೀವು, ಇಲ್ಲೇ ಇದ್ದೀರಾ, ಚಂದನನ ಎಲ್ಲಿ ಕಳಿಸಿ ನೀವು ಮಲ್ಕೊಂಡಿದ್ದೀರಾ? ಚಂದನನ ಎಲ್ಲಿ ಕಳ್ಸೋದ ದಾಸ್, ಮನೇಲೇ ಇದ್ದಾರೆ, ರೂಮಲ್ಲಿದ್ದಾಳೆ, ಚಂದು ಮಲಗಿದ್ದಾಳೆ ದಾಸ್. ಇಲ್ಲ ಅವಳು ಸುಳ್ಳು ಹೇಳ್ತಿದ್ದಾಳೆ, ಅವಳು ನನ್ನ ಜೊತೆ ಮಾತಾಡಿದ್ಲು, ಏನು ಕುಡ್ದಿದ್ದಾಳ ಅವೆಲ್ಲ ಇಲ್ಲ ದಾಸ್. ಆರ್ಯ ಯಾಕೆ ಹೇಗೆ ಮಾತಾಡ್ತಿದ್ಯಾ, ನನಗೆ ಹೇಗೆಲ್ಲ ಬೈದ್ಲು ಗೊತ್ತಾ, ಹೋಗಿ ನಾನು ಇವಾಗಲೇ ಚಂದನ ಜೊತೆ ಮಾತಾಡಬೇಕು, ಹೋಗಿ ಅವಳಿಗೆ ಫೋನ್ ಕೊಡಿ ಅಂತ ಹೇಳ್ತಾರೆ. ಮಲಗಿರ್ತಾಳೆ ದಾಸ್, ನಂಗೆ ಅದೆಲ್ಲ ಗೊತ್ತಿಲ್ಲ, ಅವಳು ಹೊರಗಡೆ ಇದ್ದಾಳೆ, ಎಲ್ಲೋ ಹಾರನ್ ಸೌಂಡ್ ಬರ್ತಿತ್ತು, ಹೋಗಿ ಕೊಡೋಗಿ ಅವಳಿಗೆ ಫೋನು ಅಂತ ಹೇಳ್ತಾಳೆ. ಇಲ್ಲ ದಾಸ್, ಅವಳು ಹೆಂಗೆಲ್ಲ ಬೈದ್ಲು ಗೊತ್ತಾ ನನ್ನ, ಅಯ್ಯೋ ನನಗಂತೂ ಇರಿಟೇಷನ್ ಆಗ್ತಿದೆ, ಆಯಿತು ಸ್ವಲ್ಪ ಸಮಾಧಾನವಾಗಿರಿ ಆರ್ಯ ಅಂತ ದಾಸ್ ಹೇಳ್ತಾ ಇರ್ತಾರೆ. ಏನ್ರಿ ಇದು, ಹೋಗಿ ನಾನು ಅವಳ ಜೊತೆ ಮಾತಾಡಬೇಕು, ಕೊಡೋಗಿ ಫೋನು, ಆಯಿತು ಫೋನ್ ಕೊಡ್ತೀನಿ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಏನ್ರಿ ಇದು, ಅವಳಿಗೇನು ಮ್ಯಾನೇಜ್ ಇಲ್ವಾ, ನಾವೇನು ಮಲ್ಕೋಬೇಕೋ ಬೇಡವಾ ಅಂತ ಹೇಳ್ತಾರೆ. ಸುಮ್ಮನಿರು ದಿವ್ಯಾ, ಮಗು ಮಲಗಿದೆ, ನೀನು ಕೂಗಾಡಬೇಡ, ಬಾ ಹೋಗಿ ನೋಡೋಣ, ನಾವು ಹೋಗಿ ನೋಡಲಿಲ್ಲ ಅಂತಂದರೆ ನಾವೇ ಅವ್ರಿಗೆ ಅನುಮಾನ ಮಾಡಿಕೊಟ್ಟಂಗಾಗುತ್ತೆ ಅಂತ ಹೇಳ್ತಾರೆ. ಅವಳು ಮಲಗಿರ್ತಾಳೆ ರೀ, ರಾತ್ರಿ ಎಲ್ಲ ಎಷ್ಟೊಂದು ಇನ್ಸಿಡೆಂಟ್ ನಡೆದಿದೆ, ಪರವಾಗಿಲ್ಲ ಬಾ ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ ನಡೀರಿ ಅಂತ ರೂಮ್ಗೆ ಹೋಗ್ತಾಳೆ. ದಾಸ್ ಮತ್ತು ದಿವ್ಯಾ ಇಬ್ಬರು ಕೂಡ ಚಂದನ ರೂಮ್ಗೆ ಹೋಗಿ ಹುಡುಕ್ತಿರ್ತಾರೆ. ಚಂದು ಚಂದು ಎಲ್ಲಿದೆಯಾ ಅಂತ ವಾಶ್ರೂಮಲ್ಲಿ ನೋಡು ಅಂತಾಳೆ. ವಾಶ್ರೂಮಲ್ಲಿ ಕೂಡ ಇರಲ್ಲ. ಫೋನ್ ಕೂಡ ಮಾಡ್ತಾನೆ ದಾಸು, ಫೋನ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ. ಏನು ಎಲ್ಲೋದ್ಲು ಅಂತ ಹೇಳ್ಬಿಟ್ಟು ಅಪ್ಪ ಅಪ್ಪ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ಕೊಂಡು ಬರ್ತಾನೆ ದಾಸು. ಏನಪ್ಪ ಏನಾಯಿತು ಅಂತ ಕೇಳ್ತಾರೆ. ಹೋಗು ಗಾರ್ಡನಲ್ಲಿ ನೋಡೋಗು, ಏನಾರು ವಾಕ್ ಮಾಡ್ತಿದ್ದಾಳ ಅಂತ ಹೇಳ್ಬಿಟ್ಟು ದಿವ್ಯಾನ ಕಳಿಸ್ತಾರೆ. ಆಗ ಏನು ಏನಾಯಿತು, ಚಂದನ ಎಲ್ಲೂ ಕಾಣಿಸ್ತಿಲ್ಲ ಅಪ್ಪ ಅಂತ. ಏ ಇಲ್ಲೇ ಎಲ್ಲೋ ಇರಬೇಕು ನೋಡು ಅಂತ ಹೇಳ್ತೀವಿ. ಇಲ್ಲ ಅಪ್ಪ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಏನು ತಮಾಷೆ ಮಾಡ್ತಿದ್ಯಾ, ಈ ಹುಡುಗಿದು ಇದೇ ಗೋಳ ಆಗೋಯ್ತಲ್ಲ ಈ ಮದುವೆ ಆದಾಗ್ಲಿಂದ ಅಂತ ಹೇಳ್ತಾರೆ. ಆಗ ದಿವ್ಯಾ ಬಂದು, ರೀ ಇಲ್ಲ ರೀ, ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಮುದ್ದಿಂದನೇ ಅಪ್ಪ ಅವಳು ಹೀಗೆಲ್ಲ ಆಡಿರೋದು, ನೀವಿಷ್ಟು ಮುದ್ದು ಮಾಡಿ ಬೆಳೆಸಿದ್ರಿಂದನೇ ಅವಳು ಇಷ್ಟೆಲ್ಲ ಆಗೋಕ್ಕೆ ಸಾಧ್ಯ, ಅಯ್ಯೋ ಸುಮ್ಮನಿರೋ ಎಲ್ಲೂ ಹೋಗಿರಲ್ಲ ಅಂತ ಹೇಳ್ತಾರೆ. ಅವಳು ಏನೋ ಗಿಮಿಕ್ ಮಾಡಿ ನಮಗೆ ಎಸ್ಕೇಪ್ ಆಗಿದ್ದಾಳಪ್ಪ, ಹಾಗೆಲ್ಲ ಏನು ಮಾತಾಡಬೇಡ, ಸುಮ್ಮನಿರೋ ದಾಸು ಹುಡ್ಕೋಣ ಅಂತ ಹೇಳ್ಬಿಟ್ಟು ಹುಡ್ಕೋಕ್ಕೆ ಅಂತ ಅಪ್ಪ ಅಮ್ಮ ಇಬ್ಬರು ಕೂಡ ಹೋಗ್ತಾರೆ. ಎಲ್ಲಿದ್ಯಮ್ಮ ಚಂದು ಚಂದು ಅಂತ ಹೇಳ್ಬಿಟ್ಟು ಗಾರ್ಡನ್ ಏರಿಯಾ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಚಂದು, ಚಂದನ, ಚಂದಮ್ಮ ಎಲ್ಲಿದ್ಯಮ್ಮ, ಬಾಮ್ಮ ಪ್ಲೀಸ್ ಬಾಮ್ಮ, ಹೊರಗಡೆ ಎಲ್ಲೇ ಇದ್ರೂ ಬೇಜಾರು ಮಾಡ್ಕೊಂಡು ಕೂತಿದ್ರು ಬಾಮ್ಮ ಅಂತ ಹೇಳ್ಬಿಟ್ಟು ದಾಕ್ಷಾಯಣಿ ಮತ್ತು ಮಹಾಬಲಾಸ್ ಇಬ್ಬರು ಕೂಡ ಹುಡುಕ್ತಾ ಇರ್ತಾರೆ. ಇನ್ನೊಂದು ಕಡೆ ಚಂದನ ಮತ್ತು ಹರಿ ಕಾರಲ್ಲಿ ಆಲ್ರೆಡಿ ಎಸ್ಕೇಪ್ ಆಗಿರ್ತಾರಲ್ಲ, ಸೊ ಹಾಗಾಗಿ ಹರಿಗೆ ತುಂಬ ಖುಷಿ. ಡೈಲಿ ಮಿರರಲ್ಲಿ ನೋಡ್ತಿದ್ದೆ, ಇವಾಗ ನಾನು ಪಕ್ಕದಲ್ಲೇ ಕೂತಿದ್ದಾರಲ್ಲ, ಏನೋ ಏನೋ ಹೇಳಿದ್ರಿ, ಏನಿಲ್ಲ ಹಾಗೆ ಸುಮ್ಮನೆ ಬೇಜಾರಾಗ್ತಿದೆಯಲ್ಲ ಮಾತಾಡಿ. ಏನು ಮಾತಾಡೋದು, ಆಗೋದೆಲ್ಲ ಒಳ್ಳೇದಕ್ಕೆ, ಮನೆ ಬಿಟ್ಟು ಹೋಗ್ತಿರೋದು ಒಳ್ಳೇದಕ್ಕಾ ಅಂತ ಹೇಳ್ತಾರೆ ಚಂದನ. ಅದು ಹೆಂಗೆ ಗೊತ್ತು, ಮುಂದೆ ನಿಮ್ಮ ಲೈಫು ಬಣ್ಣ ಬಣ್ಣ ಥರ ಇರ್ಬೋದಲ್ಲ, ಹಾಗಾಗಿ ದೇವರು ಈ ಥರ ಬರೆದಿರ್ಬೋದು. ನನಗೆ ನಮ್ಮ ಮನೆಯೇ ಪ್ರಪಂಚ ಆಗಿತ್ತು, ಬಟ್ ಅವ್ರು ನನ್ನ ಆಸೆಗಳಿಗೆಲ್ಲ ಬೆಲೆ ಕೊಡೋದು ನೋಡಿ ನನ್ನ ಆಸೆಗಳಿಗೂ ಒಪ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ಈ ರೀತಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹೋಗಲಿ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ, ಮುಂದೆ ಏನೋ ಬೇರೆ ಥರ ಇರ್ಬೋದು, ನೀವು ಹೋಪ್ಸ್ ಅಂತೂ ಚೆನ್ನಾಗಿ ಕೊಡ್ತೀರಾ ಅಂತ ಹೇಳ್ತಾರೆ. ಆಗಿದ್ದಾಗಲಿ ಏನಾಗುತ್ತೆ ನೋಡೇ ಬಿಡ್ತೀನಿ ಅಂತ ಹೇಳ್ತಾರೆ ಚಂದನ. ಇದಪ್ಪ ಮಾತು ಅಂತ ಅಂತ ಹೇಳಿಬಿಟ್ಟು ಚಂದನ ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಲೈಫ್ ಹಾಗೆ ಹೀಗೆ ಅಂತ ಹರಿ ಎಲ್ಲದಕ್ಕೂ ಹ್ಞೂ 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 ಅಂತ ಅನ್ಕೋತಾ ಇರ್ತಾರೆ. ಫೋನ್ ಕೂಡ ಟ್ರೈ ಮಾಡ್ತಿರ್ತಾರೆ, ಫೋನೆಲ್ಲ ಟ್ರೈ ಸ್ವಿಚ್ ಆಫ್ ಆಗಿರುತ್ತೆ. ಎಲ್ಲೋದ್ಲು ಚಂದನ ಇವಳು ಅಂತ ಎಲ್ಲ ಕಡೆ ಗಾಬರಿಯಾಗಿ ದಾಕ್ಷಾಯಿಣಿ ಕೂಡ ಏನು ಮಾಡೋದು ಅಪ್ಪ, ಆರ್ಯ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾನಪ್ಪ ಅಂತ ದಾಸ್ ಹೇಳ್ತಾ ಇರ್ತಾರೆ. ರಿಸೀವ್ ಮಾಡಬೇಡ ಕಣೋ, ರಿಸೀವ್ ಮಾಡಬೇಡ. ಯಾಕೆ ರಿಸೀವ್ ಮಾಡಲ್ಲ, ಮಾಡಬೇಡ, ರಿಸೀವ್ ಮಾಡಲಿಲ್ಲ ಅವ್ರಿಗಿನ್ನೂ ಡೌಟ್ ಬರುತ್ತೆ ಅಪ್ಪ. ಓಹ್, ನಿಮಗೆಲ್ಲ ಗೊತ್ತಿಲ್ವಾ ಚಂದನ ಎಲ್ಲಿದ್ದಾಳೆ ಅಂತ? ನಿಮ್ಗೆ ಹುಡುಕಿ ಹುಡುಕಿ ಸಾಕಾಯ್ತಲ್ವ, ನನಗೆ ಗೊತ್ತು. ಕೋಪ ಮಾಡ್ಕೊಂಡಾಗ ಚಂದು ಎಲ್ಲಿ ಕೂತಿರ್ತಾಳೆ? ಅಲ್ಲಿ ಟೆರೆಸ್ ಮೇಲೆ ಕೂತಿರ್ತಾಳೆ. ಬನ್ನಿ ಹೋಗ್ಬಿಟ್ಟು ಟೆರೆಸ್ ಮೇಲೆ ಅಲ್ಲಿ ಕೂರೋಣ, ಅಲ್ಲೇ ಕೂತಿರ್ತಾಳೆ ಅವಳು, ಇನ್ನೆಲ್ಲೂ ಹೋಗಿರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಟೆರೆಸ್ ಮೇಲೆ ಬರ್ತಾರೆ. ನೋಡಿದರೆ ಟೆರೆಸ್ ಸುತ್ತ ಬಂದು ನೋಡ್ತಾರೆ, ಟೆರೆಸಲ್ಲಿ ಎಲ್ಲೂ ಇರಲ್ಲ. ಆಗ ದಾಸ್ ಹೇಳ್ತಾನೆ, ಇವಳು ನಮ್ಮನ್ನೆಲ್ಲ ಯಾಮಾರಿಸಿ ಹೋಗಿದ್ದಾಳೆ ಅಪ್ಪ ಅಂತ ಹೇಳ್ತಿರ್ತಾರೆ. ಏ ಸುಮ್ಮನಿರೋ ಅಂತ ಹೇಳ್ತಾರೆ. ತುಂಬ ದೂರ ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲಪ್ಪ ಅವಳು, ನೋಡಿ ಆರ್ಯ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾಳೆಪ್ಪ, ಏನು ಮಾಡೋದು ಅಂತ ಹೇಳ್ತಾರೆ. ರಿಸೀವ್ ಮಾಡಿ ಮಾತಾಡೋಣ ಅಂತ ಹೇಳ್ತಾರೆ. ರಿಸೀವ್ ಮಾಡಿ, ಯಾಕೆ ದಾಸ್ ಮನೇಲಿದ್ದಾಳೆ ಅಂದೆ, ಚಂದು ಎಲ್ಲಿ ಅವಳು, ಕೊಡಿ ಫೋನು, ನಂಗೆ ಗೊತ್ತು ನೀನು ಸೈಲೆಂಟಾಗಿರೋದು ನೋಡಿ ಏನೋ ಆಗಿದೆ ಇಲ್ಲಿ ಅಂತ ಹೇಳ್ತಾರೆ. ಬಾ ಚಂದು ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ, ನಾವು ಅವಳು ಹುಡ್ಕೋಣ ಅಂತ ಹೇಳ್ಬಿಟ್ಟು ಅವ್ನ ರೂಮ್ಗೆ ಬರ್ತಾಳೆ. ರೂಮಲ್ಲಿ ನೋಡಿದ್ರೆ ಕಬೋರ್ಡಲ್ಲಿ ಯಾವ ಬಟ್ಟೆನೂ ಇರಲ್ಲ. ಇನ್ನೊಂದು ಕಡೆ ಹಾಗೆ ಅಲ್ಲಿ ಪೇಪರಲ್ಲಿ ಬರೆದು ಇಟ್ಟಿರ್ತಾಳೆ. ಅದನ್ನು ದಿವ್ಯಾ ನೋಡ್ತಾಳೆ. ರೀ ಮಾವ ಅತ್ತೆ ಎಲ್ಲ ಬೇಗ ಬನ್ನಿ ಅಂತ ಹೇಳ್ತಾರೆ. ಆಗ ಲೆಟರ್ನ ಎಲ್ಲರೂ ಕೂಡ ಓದ್ತಿರ್ತಾರೆ. ಏನಪ್ಪ ಇದು, ಏನಿದು ಅಂತ ಲೆಟರ್ನ ಮಹಾಬಲ ಅವರು ಇಸ್ಕೊಂಡು ಓದ್ತಿರ್ತಾರೆ. ಅದು ನೋಡಿದರೆ ಲೆಟರ್ ಆಗಿರ್ತಾರೆ. ಲೆಟರ್ನ ಬರೆದಿಟ್ಬಿಟ್ಟು ಚಂದನ ಹೊರಟೋಗಿರ್ತಾಳೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿಯಪ್ಪ, ನನ್ನ ಕಾಲ ಮೇಲೆ ನಾನು ನಿಂತ್ಕೋತೀನಿ, ಮುಂದೊಂದು ದಿನ ಬಂದು ನಿಮ್ಮ ಮುಂದೆ ನಿಲ್ತೀನಿ, ನಿಮ್ಮ ಹೆಸರನ್ನ ನಾನು ಎಲ್ಲೂ ಕೂಡ ಕೆಡ್ಸಲ್ಲಪ್ಪ ಅಂತ ಹೇಳಿಬಿಟ್ಟು ಲೆಟರ್ನ ಬರೆದಿಟ್ಟು ಹೋಗ್ತಾಳೆ. ಏನ್ರಿ ಇದು ಅಂತ ಹೇಳಿಬಿಟ್ಟು ಅದು ದಾಕ್ಷಾಯಿಣಿ ಕೂಡ ಇಸ್ಕೊತಾರೆ. ಎಂಥ ಕೆಲಸ ಮಾಡಿದೆ ಚಂದು ನೀನು, ನಮ್ಮ ಮಾನ ಮರ್ಯಾದೆನೆಲ್ಲ ತೆಗ್ದುಬಿಟ್ಟು ಹೊರಟೋಗ್ಬಿಟ್ಟಲ್ಲಮ್ಮ, ಯಾಕೆ ಹೀಗೆ ಮಾಡಿದೆ ಅಂತ ಹೇಳ್ತಾರೆ. ಅವಳು ಎಲ್ಲೂ ಹೋಗಿರೋಕ್ಕೆ ಸಾಧ್ಯ ಇಲ್ಲ ದಾಸು, ಬಾ CCTV ಫೋಟೋನ ಚೆಕ್ ಮಾಡೋಣ, ಅವಳನ್ನ ಎಲ್ಲೇ ಇದ್ರೂ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು CCTV ಫೋಟೋನ ಚೆಕ್ ಮಾಡೋಕ್ಕೆ ಅಂತ ಹೋಗ್ತಾಳೆ. ಯಾಕಪ್ಪ ಏನಾಯಿತು ಅಂತ ಕೇಳ್ತಾರೆ. ಆನ್ ಆಗ್ತಿಲ್ಲ ಅಪ್ಪ, ಆನ್ ಆಗ್ತಿಲ್ಲ ಯಾಕೋ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾನೆ. ಆಗ ದಿವ್ಯಾ ನೋಡ್ತಾಳೆ, ಆ ರಿಯಲಿ ಪವರ್ ಆಫ್ ಆಗಿದೆ, ಇದೆಲ್ಲ ಪ್ಲ್ಯಾನ್ ಮಾಡೇ ಹೋಗಿದ್ದಾಳೆ ಇವಳು ಹೋಗಿದ್ದಾಳಪ್ಪ ಅಂತ ಹೇಳ್ಬಿಟ್ಟು ದಾಸ್ ಹೇಳ್ತಾ ಇರ್ತಾರೆ. ಇಲ್ಲ, ನಾವು ಎಲ್ಲೇ ಇದ್ರೂ ಕೂಡ ಅವಳನ್ನ ಕರ್ಕೊಂಬರೋಣ, ಎಲ್ಲೂ ತುಂಬ ದೂರ ಹೋಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾನೆ ಮನಸ್ಸಲ್ಲಿ. ಇನ್ನೊಂದು ಕಡೆ ಹೋಗಿ ಡ್ರೈವರ್ನ ಕಾರ್ ತೆಗಿಯೋಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಡ್ರೈವರ್ ಕೂಗಕ್ಕೆ ಅಂತ ಹೇಳ್ಬಿಟ್ಟು ದಾಸ್ ಆಚೆ ಆಚೆ ಹೋಗ್ತಾರೆ. ಹರಿ ಹರಿ ಅಂತ ಹೇಳ್ಬಿಟ್ಟು ಆಚೆ ಹೋಗಿ ಕೂಗ್ತಾ ಇರ್ತಾನೆ. ಫೋನ್ ಕೂಡ ಮಾಡ್ತಾನೆ. ಅವ್ನ ರೂಮಲ್ಲೆಲ್ಲ ಹೋಗಿ ಚೆಕ್ ಮಾಡ್ತಾನೆ, ಎಲ್ಲೂ ಇರಲ್ಲ. ಫೋನ್ ಕೂಡ ಸ್ವಿಚ್ ಆಫ್ ಬಂದಿರುತ್ತೆ. ಆಗ ಅಪ್ಪ ಡ್ರೈವರ್ ಎಲ್ಲೂ ಇಲ್ಲಪ್ಪ ಅಂತ ಹೇಳ್ತಿರ್ತಾನೆ. ಆಗ ದಾಕ್ಷಾಯಣಿ ಎಂಥ ಕೆಲಸ ಮಾಡಿಬಿಟ್ಲು, ಎಲ್ಲೂ ಹೋಗಿರೋಕ್ಕೆ ಸಾಧ್ಯ, ಅವಳು ಯಾರ ಜೊತೆ ಹೋಗಿರ್ತಾಳೆ, ಅವಳಿಗೆ ಯಾರೂ ಇಲ್ವಲ್ಲ ಅಂತ ಅನ್ಕೋತಿರ್ತಾಳೆ. ಆ ಡ್ರೈವರು ಇಲ್ಲಪ್ಪ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಆರ್ಯ ಕೂಡ ಮನೆಗೆ ಬಂದೇ ಬಿಡ್ತಾನೆ. ಅಂಕಲ್ ಅಂಕಲ್ ಅಂತ ಹೇಳ್ಬಿಟ್ಟು, ಬಾಪ ಏನಿದು ಎಲ್ಲ ಹಿಂಗೆ ಸೈಲೆಂಟಾಗಿ ನಿಂತಿದ್ದೀರಾ, ಎಲ್ಲಿ ವೆರ್ಶಿ ಚಂದನ ಎಲ್ಲಿ ಎಲ್ಲೋಗಿದ್ದಾಳೆ, ದಾಸ್ ಮಾತಾಡು ದಾಸ್, ಏನಿದು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಚಂದನ ಅವರಮ್ಮ ಅಳ್ತಾ ಇರ್ತಾರೆ. ಯಾಕೆ ಆಂಟಿ ಯಾಕೆ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿ, ಎಲ್ಲಿದ್ದಾಳೆ ಚಂದನ, ಮನೆಯಿಂದ ಎಲ್ಲಿ ಕಳಿಸಿದ್ದೀರಾ ಅವಳನ್ನ, ನೀವೆಲ್ಲ ಮನೇಲಿ ಇದ್ಕೊಂಡು ಮನೆಯಿಂದ ಆಚೆ ಸುತ್ತಾಡ ಕಳಿಸಿದ್ದೀರಾ ಅಂತ ಹೇಳ್ತಾರೆ. ಸ್ವಲ್ಪ ಸಮಾಧಾನವಾಗಿರು ಅಳಿಯ, ಯಾಕೆ ಇಷ್ಟೊಂದು ಕೂಗಾಡ್ತಿದ್ಯಾ, ಸಮಾಧಾನವಾಗಿರು ಅಳಿ ಅಂದರೆ ಅಂತ ಹೇಳ್ತಿರ್ತಾರೆ. ಏನು ಸಮಾಧಾನವಾಗಿರ್ತಾಳೆ, ಎಷ್ಟು ನನ್ನ ಜೊತೆ ಎಷ್ಟು ಬಿಹೇವ್ ಮಾಡಿದ್ಲು ಗೊತ್ತಾ, ಎಷ್ಟು ರೂಡಾಗಿ ಮಾತಾಡಿದ್ಲು ಗೊತ್ತಾ, ಅಬ್ಬಾ ಅವಳ ಮಾತು ನೆನ್ಸ್ಕೊಂಡ್ರಂತೂ ನನಗಂತೂ ಅವಳು ಎಲ್ಲಿ ಸಿಕ್ಬಿಟ್ರೆ ನಾನಂತೂ ಅವಳನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ತಾರೆ. ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಅಳಿ ಅಂದರೆ, ಸ್ವಲ್ಪ ಸಮಾಧಾನವಾಗಿರಿ, ಸಮಾಧಾನ ನನ್ನ ಕೈಲಿ ಆಗ್ತಿಲ್ಲ, ನಾನು ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಏನು ಹೇಳಲಿ ನಾನು ಅಂತ ಕೂಗಾಡ್ತಿರ್ತಾರೆ. ಆಗ ಇನ್ನೂ ಜೋರಾಗಿ ಅಳಕ್ಕೆ ಶುರು ಮಾಡ್ತಾರೆ. ಅಲ್ಲಿದ್ದಂತಹ ಲೆಟರ್ನ ದಾಕ್ಷಾಯಣಿ ಹಾಗೆ ಕೈಯಲ್ಲೇ ಇಟ್ಕೊಡ್ತಾರೆ. ಏನದು ಏನದು ಆಂಟಿ, ಏನಿಲ್ಲಪ್ಪ ಅಂತ ಹೇಳ್ತಾರೆ. ಕೊಡಿ, ಏನದು ಕೊಡಿಲಿ ಅಂತ ಹೇಳ್ಬಿಟ್ಟು ಇಸ್ಕೊಡ್ತಾಳೆ. ಏನು ಹೋ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಲೆಟರ್ ಬರೆದಿಟ್ಟು ಹೋಗ್ಬಿಟ್ಟಿದ್ದಳ, ಎಂಥ ಕೆಲಸ ಮಾಡಿದ್ದಾಳೆ, ಈ ವಿಷಯ ನನ್ನಿಂದ ಯಾಕೆ ಮುಚ್ಚಿಟ್ರಿ ಅಂಕಲ್ ನೀವು, ನಾನು ಹೇಳ್ಬೇಕು ಅಂತಲೇ ಇದ್ದೆ, ಇದೆಲ್ಲ ಅವಳು ಒಬ್ಬಳೇ ಓಡೋಕ್ಕೆ ಸಾಧ್ಯನೇ ಇಲ್ಲ, ಏನೋ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದಾಳೆ ನನಗೆ ಮೋಸ ಮಾಡಿ, ನಾನಂತೂ ಅವಳನ್ನ ಸುಮ್ಮನೆ ಬಿಡಲ್ಲ, ಎಲ್ಲಿದ್ದಾಳೆ ಅವಳು ಅಂತ ಹೇಳಿದ್ರೆ, 5 ನಿಮಿಷ ಸುಮ್ಮನಿರಿ ಅಳಿ ಅಂದರೆ ಯಾಕೆ ಈಗ ಅಳ್ತಿದ್ದೆ, ಇನ್ನೇ ನಾನೇನು ಡ್ಯಾನ್ಸ್ ಮಾಡ್ಲಾ, ಅವಳಿಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ನಿಂತ್ಕೊಂಡು ಕೋಲು ಇಲ್ಲ ಡ್ಯಾನ್ಸ್ ಮಾಡ್ಲಾ ಅಂತ ಹೇಳ್ಬಿಟ್ಟು ಫುಲ್ಲು ರ್ಯಾಶ್ ಆಗಿ ಮಾತಾಡ್ತಿರ್ತಾನೆ ಹರಿಯ. ಅಯ್ಯೋ ದೇವ್ರೇ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ಹಳಿ ಅಂದರೆ, ಸ್ವಲ್ಪ ಕೂಲ್ ಡೌನ್ ಆಯಿತಾ, ಎಲ್ಲೂ ಹೋಗಿರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಎಲ್ಲ ಕಡೆ ಹುಡ್ಕೋಣ, ನಾನು ಬೆಳಗ್ಗೆ ಆಗೋಷ್ಟೊತ್ತಿಗೆ ಅವಳನ್ನ ಹುಡ್ಕೊಂಡು ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಕಾರಲ್ಲಿ 3 ಜನ ಹೊರಡ್ತಾರೆ. ಅವಳಿಗೆ ಎಷ್ಟು ಧೈರ್ಯ, ಆ ಡ್ರೈವರ್ ಜೊತೆ ಹೊಡೋಗಿದ್ದಾಳ, ಏನೋ ಏನು ಹೇಳ್ತಿದ್ದೀರಾ ನೀವು, ನನ್ನ ಮಗಳು ಅಂತವಳಲ್ಲ ಆಯಿತಾ, ಸುಮ್ಮನೆ ಏನೇನೋ ಊಹಿಸ್ಕೊಂಡು ಹೇಳ್ಬಿಡಿ, ಆ ಡ್ರೈವರ್ ಜೊತೆ ಯಾಕೆ ಹೋಗಿರ್ತಾಳೆ, ಏನೋ ಹೆಲ್ಪ್ ತಗೊಂತಿರ್ತಾಳೆ ಅಷ್ಟೇ, ನೀವು ಅಷ್ಟಕ್ಕೇ ಡ್ರೈವರ್ ಜೊತೆ ಹೋಗಿದ್ದಾಳೆ ಅಂತ ಹೇಗೆ ಹೇಳ್ತೀರಾ ನೀವು ಅಂತ ಹೇಳ್ತಿರ್ತಾರೆ. ಮತ್ತಿನ್ನೇನು ಅಂಕಲ್, ಅವಳು ಎಷ್ಟೆಲ್ಲ ಹೇಗೆಲ್ಲ ಮಾತಾಡಿದ್ಲು ಗೊತ್ತಾ, ನನಗಂತೂ ನಾನು ಅದನ್ನು ನೆನೆಸ್ಕೊಂಡ್ರಂತೂ ನನ್ನ ಅಪ್ಪ ನಮ್ಮಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಏನು ಹೇಳೋದ ನಾವು, ನೀವೇನು ಟೆನ್ಷನ್ ತೊಗೊಬೇಡಿ, ಸುಮ್ಮನೆ ಇರಿ, ಇಲ್ಲಿ ಸಲ್ಲಿದ್ದೆಲ್ಲ ನೀವು ಮನಸ್ಸಲ್ಲಿ ಊಹೆ ಮಾಡ್ಕೋಬೇಡಿ ಹರಿಯ, ಸ್ವಲ್ಪ ಸಮಾಧಾನವಾಗಿರಿ, ಹೇಗೆ ಸಮಾಧಾನವಾಗಿರೋದು ಅಂತ ಹೇಳ್ತಾರೆ. ಹೇಗೆಲ್ಲ ಬೈದ್ಲು ಗೊತ್ತಾ, ನೀನೊಬ್ಬ ಮನುಷ್ಯನ, ನಿನಗೆ ಮಾನ ಮರ್ಯಾದೆ ಇದೆಯಾ ಅಂತ ಎಲ್ಲ ಹೇಳ್ತೀಯ, ಹೇ ನೀನು ಗಂಡಸೇನೋ ಅಂತ ಎಲ್ಲ ಮಾತಾಡಿದ್ಲು. ನನಗಂತೂ ಅವಳು ನೆನ್ಸ್ಕೊಂಡಿದ್ದು ಮಾತಾಡೋದು ನೆನ್ಸ್ಕೊಬಿಟ್ರೆ ಅಂಕಲ್ ನನಗಂತೂ ಎಷ್ಟು ಕೋಪ ಬರ್ತಿದೆ. ಆರ್ಯವರೇ ಸ್ವಲ್ಪ ಸುಮ್ಮನಿರಿ ಅಂತ ದಾಸ್ ಕೂಡ ಹೇಳ್ತಾರೆ. ಚಂದನ ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ ಆಯಿತಾ, ನನ್ನ ಮಗಳು ಎಂಥವಳು ಅಂತ ನನಗೆ ಗೊತ್ತು ಅಂತ ಮಹಾಬಲ ಹೇಳ್ತಿದ್ದಾರೆ. ಅಬ್ಬಾ, ಅಪ್ರಿಷಿಯೇಟ್ ಮಾಡಬೇಕು ಮಗಳ ಬಗ್ಗೆ ನೀವು ಮೆಚ್ಚುಗೆ ಇರೋದಕ್ಕೆ. ಸಿಗಲಿ ಅವಳು, ನಾನು ಮಾಡ್ತೀನಿ ಅವಳಿಗೆ, ನಾನು ಅವಳನ್ನ ಇನ್ನೋಸೆಂಟ್ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಹಾಗೆ ಮಹಾಬಲ ಪೊಲೀಸ್ನವರು ಎಲ್ಲರಿಗೂ ಕೂಡ ಇನ್ಫಾರ್ಮ್ ಮಾಡಿರ್ತಾರೆ. ಪೊಲೀಸ್ನವರು ಎಲ್ಲ ಕಡೆ ಚೆಕ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಹಾಗೆ ಹರಿ ಮತ್ತು ಚಂದನ ಅದೇ ಟೈಮ್ಗೆ ಬರ್ತಿರ್ತಾರೆ. ಪೊಲೀಸ್ನವರು ಅಡ್ಡೆ ಹಾಕಿರ್ತಾರೆ. ಇದಿಷ್ಟು ಕತೆ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.